ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಚಾರುಗೆ ಸತ್ಯ ಗೊತ್ತಾಗ್ತದೆ. ವೈಶಾಖ ನಾಟಕ ಮಾಡ್ತಿದ್ದಾಳೆ ಅನ್ನೋ ಸತ್ಯ ಚಾರುಗೆ ಗೊತ್ತಾಗೇ ಬಿಡ್ತು. ಇದರ ನಡುವೆ ಚಾರುಗೆ ಹಿಗ್ಗಾಮುಗ್ಗ ತೆಗೆದು ರುಕ್ಕು ಮತ್ತು ವೈಶಾಖ ಇಬ್ಬರು ಕೂಡ ಬಾರಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಮನೆ ಖುಷಿ, ತನ್ನ ಮನೆಯವರ ಖುಷಿಯನ್ನೇ ಬಯಸ್ತಿದ್ದಾಳೆ. ಈ ಒಂದು ಒಳ್ಳೆ ನಡವಳಿಕೆ ಚಾರು ಬಗೆಗಿನ ಅಭಿಮಾನವನ್ನು ಮತ್ತಷ್ಟು ಜಾಸ್ತಿ ಆಗುವ ಹಾಗೆ ಮಾಡಿದೆ ಚಾರಿನಲ್ಲಿ. ಈ ಕಡೆ ಚಾರು ಅಂತೂ ಒಂದಿನ ಕೂಡ I love you ಹೇಳದಿರತಕ್ಕಂತಹ ಚಾರಿ ಇವತ್ತು ಆಫೀಸಿಂದಾನೇ ಚಾರುಗೆ I love you ಹೇಳ್ತಾರೆ. ಈ ಕಡೆ ಚಾರು ಮೇಲೆ ಇರ್ತಕ್ಕಂಥ ಕಾಳಜಿ, ಪ್ರೀತಿ ಎಲ್ಲವೂ ಕೂಡ ಒಂದು ಪಟ್ಟು ಎರಡು ಪಟ್ಟು ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು ರಾಮಾಚಾರಿಗೆ. ಇಲ್ಲಿ ವೈಶಾಖ ಮತ್ತು ರುಕ್ಕು ಅಂದ್ಕೊಂಡ್ರು ಅಂದನ ಹಾಳು ಮಾಡಿದ್ರೆ ಅಂದದಿಂದ ಬಿದ್ದಿರೋ ರಾಮಾಚಾರಿ ಖಂಡಿತ ಅವಳನ್ನ ದೂರ ಮಾಡ್ತಾನೆ, ಇದರಿಂದ ಅವಳು ತುಂಬಾ ಡಿಪ್ರೆಸ್ಡ್ ಆಗ್ತಾಳೆ ಅಂತ. ಬಟ್ ಎಲ್ಲ ಕೂಡ ಉಲ್ಟಾ ಆಗಿದೆ. Because ಇಲ್ಲಿ ರಾಮಾಚಾರಿಗೆ ಚಾರು ಮೇಲಿನ ಪ್ರೀತಿ ಒಂದಷ್ಟು ಜಾಸ್ತಿ ಪಟ್ಟೆ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಈ ಕಡೆ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ತಲೆ ಕೆಡಿಸ್ಕೋತಿದ್ದಾರೆ, ಏನಪ್ಪಾ ಇದು, ನಾವೇನೋ ಅನ್ಕೊಂಡ್ರೆ ಇನ್ನೇನೋ ಆಯ್ತಲ್ಲ ಅಂತ. ಹಾಗಾಗಿ ಈ ಕಡೆ ರಾಮಾಚಾರಿ ಅಂತೂ ತನ್ನ ಹೆಂಡತಿ ಚಾರುಗೆ ಕವಿತೆಯನ್ನೇ ಹೇಳ್ತಿದ್ದಾರೆ. ಆ ಕವಿತೆ ಹೇಳ್ತಿದ್ದಾಗ ಇಲ್ಲಿ ಚಾರು ಕಳೆದೋಗ್ತಿದ್ದಾಳೆ. ಜೊತೆಗೆ ಏನಪ್ಪಾ ಇದು, ನನ್ನ ಗಂಡ ಒಂದಿನ ಕೂಡ ಆಫೀಸಿಂದ I love you ಅಂತ ಜೋರಾಗಿ ಹೇಳಿದ್ದಿಲ್ಲ, ಆದರೆ ಇವಾಗ I love you ಹೇಳ್ತಿದ್ದಾರೆ. ಹೋ, ಯಾಕೆ ನನಗೆ ಬೇಜಾರಾಗತ್ತೆ, ನನಗೆ ಈ ರೀತಿ ಆಗಿದೆ ಅಂತ ನೋವಾಗುತ್ತೆ ಅಂತ ನನಗೆ ಸಾಂತ್ವನಗೊಳಿಸೋದಕ್ಕೆ ಈ ರೀತಿ ಎಲ್ಲ ಕನಿಕರ ಕೃಪೆ ತೋರಿಸ್ತಿದ್ದೀರಾ ಅಲ್ವಾ, ಕರುಣೆ ತೋರಿಸ್ತಿದ್ರ ಅಲ್ವಾ ಅಂತ ಹೇಳ್ತಿದ್ರೆ, ಯಾಕೆ ಮೇಡಮ್ ಆ ರೀತಿ ಅನ್ಕೋತೀರಾ ಅಂತ ಹೇಳ್ತಿದ್ರೆ, ಇಲ್ಲ ನಾನು ನಿಜವಾಗ್ಲೂ ಹೇಳ್ತಿದ್ದೇನೆ, ಅದಕ್ಕೆ ಅಲ್ವಾ ಈ ರೀತಿ ಎಲ್ಲ ಮಾಡ್ತಿರೋದು ಅಂದಾಗ, ಇಲ್ಲ ಮೇಡಮ್ ನಿಮ್ಮ ಬಗ್ಗೆ ಇರೋ ಪ್ರೀತಿ ಇನ್ನಷ್ಟು ಜಾಸ್ತಿ ಆಗಿದೆ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಜೊತೆಗೆ ನನಗೂ ಕೂಡ ಈ ಮನೆ ಖುಷಿಯಾಗಿರಬೇಕು, ಈ ಮನೆಯವರೆಲ್ಲ ಖುಷಿಯಾಗಿರಬೇಕು, ಆಗಲೇ ನನಗೂ ಕೂಡ ಖುಷಿಯಾಗಿರೋಕ್ಕೆ ಸಾಧ್ಯ. ಯಾಕೆ ಹೇಳಿ, ಈ ಮನೆ ಚೆನ್ನಾಗಿದ್ರೇ ನನ್ನ ಗಂಡಂಗೂ ಕೂಡ ಖುಷಿಯಾಗೋದು, ನನ್ನ ಗಂಡನ ಖುಷಿನೇ ನನ್ನ ಖುಷಿ, ಈ ಮನೆ ಖುಷಿನೇ ನನ್ನ ಖುಷಿ ಅಂತ ಚಾರು ಹೇಳ್ತಾಳೆ. ನಂತರ ಈ ಕಡೆ ಕವಿತೆ ಓದ್ಲಾ ಅಂತ ಹೇಳಿ ಚಾರು ಬಗೆಗಿನ ಒಂದು ಪ್ರೀತಿಯ ಕವಿತೆಯನ್ನು ರಾಮಾಚಾರಿ ಓದ್ತಾನೆ. ಅಲ್ಲಿ ಅವಳ ಮಾನಸಿಕ ಸೌಂದರ್ಯ, ಹಾಗೆ ಅವಳ ನಿಜವಾದ ಅಂದ ಸುಂದರಿ ಸೌಂದರ್ಯ ಎಲ್ಲವನ್ನ ಕೂಡ ಇಲ್ಲಿ ರಾಮಾಚಾರಿ ಹೊಗಳುತ್ತಿದ್ದಾನೆ. ಈ ಕಡೆ ರುಕ್ಕುಗಂತೂ ಯಾವುದನ್ನು ಕೂಡ ಸಹಿಸೋಕೆ ಆಗ್ತಿಲ್ಲ. ಏನಕ್ಕ ಇದು, ಏನಾಗ್ತದೆ ಇಲ್ಲಿ, ನಾವೇನೋ ಅಂದ್ಕೊಂಡ್ವಿ ಇನ್ನೇನೋ ಆಗ್ತಿದೆಯಲ್ಲ, ಇದು ಎಷ್ಟು ಸರಿ, ನಾವು ಅಂದ್ಕೊಂಡಿದ್ದೆ ಏನು, ಇಲ್ಲ ಆಗ್ತಿರೋದೇನು, ಅವರಿಬ್ಬರು ಕೂಡ ಇನ್ನಷ್ಟು ಚೆನ್ನಾಗಿದ್ದಾರೆ, ಇನ್ನಷ್ಟು ಕ್ಲೋಸ್ ಆಗಿ ಇನ್ನಷ್ಟು ರಾಮಾಚಾರಿಗೆ ಚಾರು ಮೇಲೆ ಪ್ರೀತಿನೇ ಆಗಿದೆ ನಾವು ಮಾಡಿರೋ ಕೆಲಸದಿಂದ, ನಾವು ಅಂದ್ಕೊಂಡಾಗೆ ಏನೂ ಆಗ್ತಿಲ್ವಲ್ಲಕ್ಕ ಅಂತ ರುಕ್ಕು ಹೇಳ್ತಿದ್ರೆ ವೈಶಾಖ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀಯ ಅಂತ ಹೇಳ್ತಿದ್ದಾರೆ. ಮತ್ತು ತಲೆ ಕೆಡಿಸ್ಕೊಳ್ಳದೆ ಇನ್ನೇನು ಮಾಡೋದಕ್ಕ ಅಂತ ಹೇಳಿದಾಗ, ತಲೆ ಕೆಡಿಸ್ಕೊಳ್ಳೋದಲ್ಲ ರುಕ್ಕು, ಒಂದು ತಿಳ್ಕೊ ಹೇಳ್ತೀನಿ, ಅವಳಿಗೆ ಮಾನಸಿಕವಾಗಿ ಅವ್ರಿಗೆ ನೋವಾಗದೇ ಇರ್ಬೋದು, ಆದರೆ ದೈಹಿಕವಾಗಿ ಪೆಟ್ಟು ಕೊಡಬಹುದಲ್ವ? ನೋಡ್ತಾರೋ ನಾನು ಎಂಥ ಪ್ಲ್ಯಾನ್ ಮಾಡ್ತೀನಿ ಅಂತ. ಆ ಪ್ಲ್ಯಾನ್ ವರ್ಕೌಟ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ವಿ ಅಂದರೆ ಖಂಡಿತ ಚಾರುಗೆ ಸರಿಯಾಗಿ ಬೀಳುತ್ತೆ ವಧೆ ಅಂತಾರೆ. ಏನು ಅಂತ ಹೇಳ್ತಿದ್ದಾಗೆ ಈ ಕಡೆ ರುಕ್ಕುಗೆ ತನ್ನ ಪ್ಲ್ಯಾನನ್ನು ಹೇಳ್ತಾರೆ. ಈ ಕಡೆ ರುಕ್ಕು ಕೂಡ ಸೂಪರ್ಬ್ ಅಂತ ಹೇಳ್ತಿದ್ದಾಗೆ ಈ ಕಡೆ ಸರಿ ಆಯಿತು, ನನ್ನ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಹೇಳಿ ಈ ಕಡೆ ವೀಲ್ ಚೇರ್ ಮೇಲೆ ಕುತ್ಕೋತಾರೆ ವೈಶಾಖ. ಚೇರ್ ಮೇಲೆ ಕುತ್ಕೋತಿದ್ದಾಗೆ ಈ ಕಡೆ ರುಕ್ಕುನು ಕಿರ್ಚ್ಕೋ ಈಗ ಅಂತದಾಗೆ ಕಳ್ಳ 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 ಅಂತ ಹೇಳಿ ಇಲ್ಲಿ ರುಕ್ಕು ವೈಶಾಖ ಇಬ್ಬರು ಕೂಡ ಕಿರ್ಚ್ಕೊಳ್ಳೋಕೆ ಶುರು ಮಾಡ್ತಾರೆ. ಇಡೀ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಚಾರು ಹಾಗೆ ರಾಮಾಚಾರಿ ಸಮೇತ ಅತ್ತೆ ಎಲ್ಲರೂ ಕೂಡ, ಈ ಕಡೆ ಕೋದಂಡವರು ಕೂಡ ಬರ್ತಾರೆ. ಕೋದಂಡವರಂತೂ ಕುಡ್ದ ನಶೆಯಲ್ಲೇ ಇದ್ದಾರೆ. ಯಾಕೆ ಈ ರೀತಿ ಕಿರ್ಚ್ಕೊಂಡಮ್ಮ, ಏನಾಯಿತು ಅಂತ ಜಾನಕಿ ಅಮ್ಮ ಕೇಳ್ತಿದ್ರೆ ಈ ಕಡೆ ವೈಶಾಖ ಅಂತೂ ಅದು ಕಳ್ಳ ಅತ್ತೆ, ಕಳ್ಳ ಕಳ್ಳ ನೋಡ್ದಾಗಾಯಿತು, ತಲೆ ಮೇಲೆ ಹೊಚ್ಕೊಂಡು ಹೋಗ್ಬಿಟ್ಟ ಅವನು, ಇಲ್ಲೇ ಎಲ್ಲೋ ಇದ್ದಾನೆ ಅಂತ ಹೇಳ್ತಿದ್ದಾರೆ. ಎಲ್ಲಿ ಅಂತ ಸರಿಯಾಗಿ ನೋಡಿದ್ರ ಅಂತ ಕೇಳ್ತಿದ್ದಾರೆ ಈ ಕಡೆ ಕೋದಂಡ ರಾಮಾಚಾರ್ಯ. ಹೌದು, ನಾವು ನೋಡಿದ್ದು ನಿಜಾನೇ ಅಂತ ಹೇಳಿದಾಗ ಸರಿ ಆಯಿತು ಅಕ್ಕ, ನೀನು ಇಲ್ಲೇ ಕೂತ್ಕೊಂಡಿರೋ, ನಾವೆಲ್ಲ ಹೋಗಿ ಹುಡ್ಕೊಂಡು ಬರ್ತೀವಿ ಅಂತ ಹೇಳಿ ಎಲ್ಲ ಕಡೆ ಹೋಗ್ತಾರೆ ಎಲ್ಲರೂ ಕೂಡ ಹುಡ್ಕೋದಕ್ಕೆ. ಚಾರು ಕೂಡ ಹೋಗ್ತಾಳೆ. ಅದರ ನಡುವೆ ಈ ಕಡೆ ರಾಮಾಚಾರಿ ಹೋಗ್ತಿದ್ದಾಗೆ ಈ ಕಡೆ ರುಕು ಕೂಡ ಕೋಲ್ ತಗೊಂಡು ಹೋಗಿದೆ. ಅತ್ತ ಕಡೆ ಹೋಗಿದೆ, ಲೈಟ್ ಆಫ್ ಮಾಡ್ತಾಳೆ. ತಕ್ಷಣ ಲೈಟ್ ಆಫ್ ಆಗ್ತಿದ್ದಾಗೆ ಚಾರು ಹುಡ್ಕೊಂಡು ಮತ್ತೆ ವೈಶಾಖ ಮುಂದೆ ಬರ್ತಿದ್ದಾಗೆ ಕೈಯಲ್ಲಿರೋ ಕೋಲನ್ನು ತಗೊಂಡು ಇಲ್ಲಿ ಚಾರು ತಲೆಗೆ ರಪ್ಪ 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 ಅಂತ ವೈಶಾಖ ಹೊಡೆದೇ ಬಿಡ್ತಾಳೆ. ಹೊಡಿತಿದ್ದಾಗೆ ಈ ಕಡೆ ಚಾರು ಕಿರ್ಚ್ಕೋತಿದ್ದಾರೆ. ಲೈಟ್ ಆನ್ ಆಗತ್ತೆ ಹೋಗಿ ರಾಮಾಚಾರಿ. ಲೈಟ್ ಆನ್ ಆಗ್ತಿದ್ದಾಗೆ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ನೋಡಿದ್ರೆ ಚಾರುಗೆ ಹೊಡೆದಾಕ್ಬಿಟ್ಟಿರ್ತಾರೆ. ಏನಮ್ಮ ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಿದ್ದಾರೆ ಜಾನಕಿ ಅಮ್ಮ. Because Rukku ಕೂಡ ಬಂದು ಕಳ್ಳ ಕಳ್ಳ ಅಂತ ನಾಟಕ ಮಾಡ್ಕೊಂಡು ಹೊಡೆದಿದ್ರು. ಬಟ್ ಅವರಿಬ್ರಿಗೂ ಗೊತ್ತಿತ್ತು ಅದು ಚಾರು ಅಂತ. ಪ್ಲಾನ್ ಆಗಿದ್ದದ್ದು ಕೂಡ ಅದೇನೆ. ಈ ಕಡೆ ಅದು ಕಳ್ಳ ಅಂತ ಅಂದ್ಕೊಂಡು ಹೊಡೆದ್ಬಿಟ್ವಿ, ಆ ಕಳ್ಳ ಕೂಡ ತಲೆಗೆ ಮುಚ್ಕೊಂಡು ಹೋಗಿದ್ದ, ಇವಳು ಕೂಡ ಸೆರಗು ಮುಚ್ಕೊಂಡಿದ್ದಲ್ವ, ಸಾರಿ ಚಾರು ಅಂತಿದ್ದಾಗೆ ಸರಿಯಾಗಿ ನೋಡ್ಕೋಬೇಕಲ್ವ, ಈ ರೀತಿ ಮಾಡೋದು ಅವ್ರ ತಲೆಗೆ ಎಷ್ಟು ರಕ್ತನೇ ಬರ್ತಿದ್ಯಲ್ಲ, ಏನು ಹೇಳಬೇಕು ನಿಮಗೆ ಅಂತ ಹೇಳಿ ರಾಮಾಚಾರಿ ತನ್ನ ಹೆಂಡ್ತಿನ ಕರ್ಕೊಂಡೋಗಿ ಆಯಿಂಟ್ಮೆಂಟ್ ಹಾಕ್ತಿದ್ದಾರೆ. ನಂತರ ಈ ಕಡೆ ವೈಶಾಖ ಮತ್ತು ರುಕ್ಕು ಇಬ್ಬರು ಕೂಡ ರೂಮಿಗೆ ಬರ್ತಾರೆ. ನೋಡಿದ್ಯಾ ನಮ್ಮ ಪ್ಲ್ಯಾನ್ ಹೇಗೆ ವರ್ಕೌಟ್ ಆಯಿತು ಅಂತ. ಹಾಗಂತ ಸುಮ್ಮನೆ ಇರೋದಲ್ಲ, ಮತ್ತಿನ್ನೇನಾದ್ರು ಮಾಡಲೇಬೇಕು ಅಂತಿದ್ರೆ ಆದರೂ ಅಕ್ಕ ನೀನು ಅಂದ್ಕೊಂಡಾಗೆ ಏನು ಬೇಕೋ ಎಲ್ಲವನ್ನೂ ಕೂಡ ಮಾಡ್ತಿದ್ಯಾ, ಆದರೆ ಈ ಮನೆ ಹೊಡೆಯೋದು ಯಾವಾಗ, ನಮಗೆ ಬೇಕಾಗಿರೋದು ಮಾಡೋದು ಯಾವಾಗ ಅಂತ ಹೇಳಿದಾಗ ಅದಕ್ಕೆಲ್ಲ ಮುಹೂರ್ತ ಬರಬೇಕಾಗಿಲ್ಲ, ಮೆಟ್ಲು ಹತ್ಕೊಂಡು ಹೋದರೆ ಸಾಕಾಗತ್ತೆ. ನಾವು ಆಲ್ರೆಡಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ನಾನು ನನ್ನ ಗಂಡನ ಆಲ್ರೆಡಿ ನನ್ನ ಕಡೆ ವಾಲಿಸ್ಕೊತಿದ್ದೀನಿ, ಆ ಅತ್ತೆನ ಆಲ್ರೆಡಿ ಕೆಟ್ಟವ್ರಾಗಿ ಮಾಡ್ತಿದ್ವಿ, ಈಗಂತೂ ತನ್ನ ಅಮ್ಮನೇ ಸಾಚ ಅಂತ ಹೇಳಿದಾರೆ. ಆದರೆ ಅದು ಸ್ಟಾರ್ಟಿಂಗಲ್ಲಿ ಎಲ್ಲ ಮಕ್ಕಳು ಕೂಡ ಅದೇ ರೀತಿ ಮಾತಾಡ್ತಾರೆ. ಆದರೆ ಹೋಗ್ತಾ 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 ಖಂಡಿತ ನಮ್ಮ ಪರ ಆಗೇ ಆಗ್ತಾರೆ. ನಾನು ಆಲ್ರೆಡಿ ನನ್ನ ಗಂಡನ ಕಪಿ ಮುಷ್ಟಿಗೆ ತಗೋತಾ ಇದ್ದೀನಿ, ನಾನು ಜೈಲಿಂದ ಬಂದಿರೋದೇ ಇವ್ರಿಗೆ ಯಾರಿಗೂ ಇಷ್ಟ ಆಗ್ತಿಲ್ಲ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಿದ್ದಾರೆ ಅಂತ. ಹಾಗೆ ನೀನು ಕೂಡ ಏನು ಮಾಡಬೇಕು ಹೇಳು ಅಂತದಾಗೆ ನಾನು ಕೂಡ ಕೃಷ್ಣನ ನನ್ನ ಬುಟ್ಟಿಗೆ ಹಾಕೋಬೇಕಲ್ವಾ ಅಂದಾಗ, ಹೌದು ನೀನು ಕೂಡ ಕೃಷ್ಣ ನಿನ್ನ ಮಾತಿಗೆ ತಲೆ ಅಲ್ಲಾಡಿಸೋ ಹಾಗೆ ಮಾಡ್ಕೋಬೇಕು ನೀನು, ಆಗ ಮಾತ್ರ ನಾವು ಈ ಮನೆ ನಾವು ಒಡೆದಾಕೋಕೆ ಸಾಧ್ಯ ಅಂದಾಗ ಸರಿ ಆಯಿತು ಅಕ್ಕ ಅಂತ ಹೇಳಿದ್ದೆ. ಆ ಕಡೆ ರುಕ್ಕು ಕೃಷ್ಣನ ಹತ್ರ ಹೋಗ್ತಾಳೆ. ಕೃಷ್ಣ ಕೃಷ್ಣ ನೀನು ಒಂದು ಕೆಲಸ ಹಿಡ್ದೆ ಅಲ್ವಾ, ವೈಶಾಖ ಅಕ್ಕನ ಅಬ್ಸರ್ವ್ ಮಾಡು ಅಂತ ನಾನು ಅಬ್ಸರ್ವ್ ಮಾಡಿದೆ ಗೊತ್ತಾ, ಅವ್ರು ತುಂಬ ಒಳ್ಳೆಯವರು, ಎಷ್ಟು ಒಳ್ಳೆಯವರು ಗೊತ್ತಾ, ದೇವ್ರ ಹತ್ರ ನಿಂತ್ಕೊಂಡು ದಯವಿಟ್ಟು ನನ್ನ ಕಾಲು ಸರಿ ಮಾಡು ದೇವ್ರೆ, ನಾನು ಓಡಾಡಬೇಕು ಅಂತಲ್ಲ, ಇಡೀ ಮನೆಯವರು ಪಾಪ ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ಇಡೀ ಮನೆಯವರೆಲ್ಲ ಕೆಲಸ ಮಾಡ್ತಾರೆ, ನಾನು ಕುತ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಿದ್ರು. ನನಗಾಗಲೇ ಗೊತ್ತಾಯಿತು ಅವ್ರು ತುಂಬ ಒಳ್ಳೆಯವರು ಗೊತ್ತಾ ಅಂತಿದ್ದಾಗೆ, ಹೌದಾ ನಿಜವಾಗ್ಲೂನಾ ಅಂತ ಹೇಳಿದಕ್ಕೆ, ಹೌದು ಕೃಷ್ಣ, ಹಾಗಿದ್ರೆ ಕೆಟ್ಟವ್ರು ಕೂಡ ಒಳ್ಳೆಯವ್ರು ಆಗ್ತಾರ ಅಂದಾಗ ಆದ್ರೂ ಬಹುದು, ಯಾಕೆ ನಾನು ಕೂಡ ಕೆಟ್ಟವನಾಗಿದ್ದೆ ಅಲ್ವಾ ನೀನು ಭೇಟಿಯಾದಾಗ, ಇವಾಗ ಹೇಗಿದ್ದೀನಿ ನೋಡು, ಹಾಗೆ ಕೆಟ್ಟವರು ಕೂಡ ಒಳ್ಳೆಯವ್ರು ಆಗ್ತಾರೆ ಅಂದಾಗ, ಕೆಟ್ಟವ್ರು ಒಳ್ಳೆಯವ್ರು ಆಗ್ತಾರೆ ಅಂದಮೇಲೆ ಒಳ್ಳೆಯವರು ಕೂಡ ಕೆಟ್ಟವ್ರು ಆಗ್ತಾರಲ್ವ, ಒಳ್ಳೆಯವ್ರು ಕೆಟ್ಟವ್ರು ಆಗೋದು ಅಷ್ಟು ಸುಲಭನ, ನನಗೆ ಇದನ್ನು ನಂಬೋದೇ ಕಷ್ಟ ಆಗುತ್ತೆ ಕಿಟ್ಟಿ ಕೃಷ್ಣ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳಿದಾಗ, ಹೌದು ನನಗೆ ಚಾರುನ ನೋಡ್ತಿದ್ರೆ ನಿಜವಾಗ್ಲೂ ಕೂಡ ಅನುಮಾನ ಬರುತ್ತೆ, ನಾನು ಎಲ್ಲ ಸಹಜ, ನಾನು ತುಂಬ ತ್ಯಾಗಮಯಿ, ಇಡೀ ಮನೆ ಖುಷಿನ ಬಯಸ್ತೀನಿ ಅಂತ ನಾಟಕ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂತ ಗೊತ್ತಾ, ಇವತ್ತು ನಾವಿಬ್ಬರು ಒಂದಾಗಿದ್ದೀವಿ, ಈ ರೀತಿ ಬದುಕ್ತಾ ಇದ್ದೀವಿ ಅಂದರೆ ಅದಕ್ಕೆಲ್ಲ ಚಾರು ಅದಕ್ಕೇನೆ ಕಾರಣ ಅಂತ ಕೃಷ್ಣ ಹೇಳ್ತಿದ್ದಾರೆ. ಕಿಟ್ಟಿ ಏನು ಕಿಟ್ಟಿ ಇದು, ವೈಶಾಖ ಅಕ್ಕನ ಬಗ್ಗೆ ಹೇಳಿದಾಗ ಏನೂ ಮಾತಾಡಲಿಲ್ಲ, ಇವ್ರ ಬಗ್ಗೆ ಹೇಳಿದ್ರೆ ಯಾಕೆ ಈ ರೀತಿ ನಡ್ಕೋತಿದ್ಯಾ? ಹೌದೌದು, ನಿನಗೆ ಕೆಟ್ಟವರೆಲ್ಲ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಒಳ್ಳೆಯವರೆಲ್ಲ ಕೆಟ್ಟವ್ರ ಥರ ಕಾಣಿಸ್ತಾರಲ್ವ, ಆದರೆ ನನ್ನ ಕಣ್ಣಿಗೆ ಏನು ಕಾಣಿಸ್ತು ಅದನ್ನೇ ಹೇಳ್ತಿದ್ದೀನಿ, ಬರೀ ವೈಶಾಖ ಅಕ್ಕನ ಬಗ್ಗೆ ಅಬ್ಸರ್ವ್ ಮಾಡಿದ್ರೆ ಸಾಕ, ಅವ್ರ ಬಗ್ಗೆನೂ ಅನ್ಸಿದ್ದನ್ನು ನಾನು ಹೇಳ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ಕಿಟ್ಟಿ ಹಾಗಲ್ಲ ಹೀಗಲ್ಲ ಅಂತಿರ್ತಾರೆ. ಹಾಗಿದ್ರೆ ನೀನು ನಿಮ್ಮ ಚಾರು ಅದಕ್ಕೋಸ್ಕರ ಒಂದಿನ ಅವರೇ ನನ್ನ ಬಗ್ಗೆ ಏನೋ ಬಂದು ಹೇಳಿದ್ರು ಅನ್ನೋ ಮಾತ್ರಕ್ಕೆ ನೀನು ನನ್ನ ಪರ ನಿಂತ್ಕೊಳ್ದೆ ಅವ್ರ ಪರನೇ ಬ್ಯಾಟಿಂಗ್ ಮಾಡಿಬಿಡ್ತೀಯ, ಅವತ್ತು ನೀನು ನನ್ನ ಪರ ನಿಂತ್ಕೋತೀಯೋ ಇಲ್ವೋ ಅಂತ ಫೋರ್ಸ್ಫುಲಿ ಕೇಳಿದಾಗ ಈ ಕಡೆ ಕಿಟ್ಟಿ ಖಂಡಿತ ನಿನ್ನ ಪರನೇ ನಿಂತ್ಕೋತೀನಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ ರುಕ್ಕುಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ತದನಂತರ ಆ ಕಡೆ ರಾಮಾಚಾರಿ ಕೆಲ್ಸಕ್ಕೆ ಹೋಗದೆ ಇವತ್ತು ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ತಾರೆ. ಆ ಕಡೆ ಗಲಿಬಿಲಿಗೆ ಅವ್ರಿಗೂ ಫೋನ್ ಮಾಡ್ತಾರೆ, ಗಲಿಬಿಲಿ ಅವ್ರು ಕೂಡ ಓಕೆ ಅಂತಾರೆ, ಚಾರುನ ತುಂಬಾ ಹೊಗಳುತ್ತಾರೆ. ಇದೆಲ್ಲ ಆದ ನಂತರ ಆ ಕಡೆ ಇನ್ನೇನು ತಮ್ಮ ಟಾಸ್ಕನ್ನು ಶುರು ಮಾಡ್ಕೊಳ್ಳೋದೆ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ವೈಶಾಖ ಚಾರು ಫೋಟೋ ಮುಂದೆ, ಏನೇ ಚಾರು ಏನು ಅನ್ಕೊಂಡಿದ್ಯಾ, ನನ್ನ ಕಾಲ ಹಾಳಾಗಿದೆ ಅಂತ ಅನ್ಕೊಂಡಿದ್ಯಾ, ನನ್ನ ಕಾಲು ಏನೂ ಕೂಡ ಆಗಿಲ್ಲ, ನನ್ನ ಕಾಲು ಚೆನ್ನಾಗೇ ಇದೆ, ನನ್ನನ್ನೇ ಜೈಲಿಗೆ ಕಳಿಸ್ತೀಯ ಅಲ್ವಾ, ಅದಕ್ಕೋಸ್ಕರ ಇಷ್ಟೆಲ್ಲ ನಾಟಕ ಮಾಡಿದ್ದು, ನಿನ್ನ ಕೈಲಿ ಸೇವೆ ಮಾಡಿಸ್ಕೋಬೇಕು ಅಂತ ಅಂತ ಫೋಟೋ ಮುಂದೆ ನಿಂತು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಚಾರು ಬರ್ತಾಳೆ, ಬಾಗ್ಲಿಂದ ನಿಂತ್ಕೊಂಡು ಕೇಳಿಸ್ಕೊತಿದ್ದಾಳೆ, ಪ್ರತಿಯೊಂದು ಮಾತುಗಳು ಕೂಡ ಅವಳು ಕೇಳಿಸ್ತದೆ. ಈ ಕಡೆ ನಿನಗೆ ಬುರುಡೆ ಬೋಳ್ಸೋಕೆ ಹೇಳಿದ್ದು ಕೂಡ ಅದಕ್ಕೇನೆ, ನಿನ್ನಂದಾನ ಹಾಳು ಮಾಡಬೇಕು ಅಂತ. ನೋಡು ನಾನು ಚೆನ್ನಾಗಿದ್ದೀನಿ, ನನ್ನ ಕಾಲು ಚೆನ್ನಾಗಿದೆ, ಡ್ಯಾನ್ಸ್ ಮಾಡ್ತೀನಿ, ಓಡಾಡ್ತೀನಿ, ರನ್ ಮಾಡ್ತೀನಿ ಅಂತ ಎಲ್ಲನೂ ಕೂಡ ಅಲ್ಲೇ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದೆ ಚಾರುಗೆ ನಿಜವಾಗ್ಲೂ ಆಘಾತ ಆಗ್ತದೆ. ಆದರೆ ನೋಡಿದೆ ಇವತ್ತು ನಿನ್ನ ಕತೆ ಏನಾಯಿತು ಅಂತ, ನಿನ್ನ ಅಂದನೆ ಹಾಳಾಗಿ ಹೋಗಿದೆ ಅಂತ ಹೇಳ್ತಿದ್ದಾರೆ ಈ ಕಡೆ ವೈಶಾಖ. ಇದನ್ನು ಕೇಳಿಸ್ಕೊಂಡಿದ್ದೆ ಚಾರು ಕಣ್ಗಳಲ್ಲಿ ನೀರು ತುಂಬ್ಕೋತದೆ. ಹಾಗಿದ್ರೆ ಇಲ್ಲಿ ವೈಶಾಖ ತನ್ನ ಮುಖವಾಡನ ಚಾರು ಮುಂದೆ ಬಟಾಬೈಲ್ ಮಾಡಿದ್ದಾಯ್ತು. ಇನ್ನು ಚಾರು ರೆಬಲ್ ಆಗಿದ್ದೆ ವೈಶಾಖ ಕತೆ. ಚಾರು ಖಂಡಿತವಾಗ್ಲೂ ಕೂಡ ಚೆಂಡು ಚಾಮುಂಡಿ ಆಗಿ ವೈಶಾಖಗೆ ಈ ಕಡೆ ಸಂಹಾರ ಮಾಡ್ತಾಳ.